ಪ್ರಿಯ ವೀಕ್ಷಕರೇ, ಸಾಗರ ತಾಲೂಕಿನ ಅನಂತಪುರಂ ಹೋಬಳಿಯ ಸಮೀಪವಿರುವಂತಹ ಬಂಟ್ ಮನೆಗೆ ಇವತ್ತು ನಾವು ಬಂದಿದ್ದೇವೆ. ಈ ಬಂಟ್ ಮನೆಯಲ್ಲಿ 5.5 ಎಕರೆ ಜಮೀನಿನಲ್ಲಿ ಶುಂಠಿ ಹಾಕಿರುವಂತಹ ನಮ್ಮ ಕೃಷಿಕರಿದ್ದಾರೆ. ಸರ್, ತಮ್ಮ ಪರಿಚಯ ತಾವು ಮಾಡಿಸ್ಕೋಬೇಕು ನಮ್ಮ ವೀಕ್ಷಕರಿಗೆ.
ಸರ್, ನಾವು ಸಾಗರ ತಾಲೂಕು ಆನಂದಪುರದ ಹೋಬಳಿ ಬಂಟ್ ಮನೆ ಅಥವಾ ಬಸವನೊಂಡ ಆ ಗ್ರಾಮದವ್ರು ದಿನೇಶ್ ಅಂತ ಹೇಳಿ. ನಾವು 5-5.5 ಎಕರೆ ಶುಂಠಿ ನಾಟಿ ಮಾಡಿದ್ದೀವಿ.
5.5 ಎಕರೆ ಜಮೀನಲ್ಲಿ ತಾವು ಶುಂಠಿ ನೆಟ್ಟಿದ್ದೀರಿ.
ಹಾ.
ಈ 5.5 ಎಕರೆ ಜಮೀನು ನಿಮ್ ಸ್ವಂತದ್ದ ಅಥವಾ?
ಇಲ್ಲ, ಬೇರೆ ಲೀಸಿಗೆ ತಗೊಂಡು 3 ವರ್ಷ ಲೀಸಿಗೆ ಅಂತ ತಗೊಂಡು ಮಾಡ್ತಾ ಇದೀವಿ.
ಹಾ ಹಾ ಇದು ಲೀಸ್ ತಗೊಂಡೇ ಮಾಡ್ಬೇಕಾಗತ್ತೆ.
ಹೌದೌದು, ಲೀಸಿಗೆ ಇಲ್ಲ ಅಂದ್ರೆ ರೆಂಟಿಗೆ ಕೊಡ್ತಾರೆ.
ಹಾ ಹಾ ಒಂದ್ ವರ್ಷ, 2 ವರ್ಷ, 3 ವರ್ಷ ಕಿರಾಯ ಅಂತ ಹೇಳಿ ಕೊಡ್ತಾರೆ.
ಒಂದ್ ವರ್ಷ. ಶುಂಠಿಗೆ ಅಂದ್ರೆ ಒಂದೇ ವರ್ಷನೇ ಅದು, ಮಾರನೇ ವರ್ಷ ಬೆಳೆಯಕ್ ಬರಲ್ಲ.
ಹಾ ಹಾ
ಒಂದು ವರ್ಷ ಅಂದ್ರೆ ಒಂದ್ ಎಕರೆಗೆ 60,000, 50,000, 80,000 ಈಗೆಲ್ಲ ಇರತ್ತೆ. ಶುಂಠಿಗೆ ಅಂತ ಹೇಳಿದ್ರೆ ಒಳ್ಳೆ ಜಮೀನೇ ಆಯ್ಕೆ ಮಾಡ್ಬೇಕಾಗತ್ತೆ. ಹೊಸ ಜಮೀನ್ ಆಗಿರ್ಬೇಕು, ಶುಂಠಿ ಹಾಕ್ದು ಫಸ್ಟ್ ಹಾಕ್ದೆ ಅಂತ ಪ್ಲಾಟ್ಗಳಾಗ್ಬೇಕು.
ಈ ಕೃಷಿ ನೀವು ಈ ವರ್ಷ ಮಾಡ್ತಾ ಇದ್ದೀರಲ್ಲ, ಮುಂಚಿಂದಾನು ನೀವು ಶುಂಠಿ ಕೃಷಿಕರೇನಾ ಅಥವಾ ಬೇರೆ ಬೇರೆ ಏನಾದ್ರು ಮಾಡಿದ್ದೀರಾ?
ಮುಂಚಿಂದ ನಮ್ಮ ಅಪ್ಪ ನಮ್ಮ ತಂದೆರ ಇದರಿಂದನೂ ಮಾಡ್ತಾ ಇದೀವಿ. 2 ಎಕರೆ, 3 ಎಕರೆ, 5 ಎಕರೆ ಹೀಗೆ ಮಾಡ್ತಾ ಇದೀವಿ. ತೋಟ ಮಾಡ್ತೀವಿ, ಗದ್ದೆ ಇದೆ.
ಎಷ್ಟು ವರ್ಷದ ಅನುಭವ ಕೃಷಿಯಲ್ಲಿ ನಿಮಗಿದು ಶುಂಠಿ ಕೃಷಿಯಲ್ಲಿ?
ನಮಗೆ ಒಂದು 15ರಿಂದ 20 ವರ್ಷ ಅನುಭವ.
ಶುಂಠಿ ಒಳಗೆ ಏನ್ ಲಾಭ ನೋಡಿದಿರಿ?
ಹೌದೌದು.
ಲಾಭ ನಷ್ಟ ಅನ್ನೋದು ಒಂದು ಕೃಷಿಯಲ್ಲಿ ಇದ್ದಿದ್ದೆ. ಇದ್ರದ್ದು ಲಾಭ ಏನ್ ನೋಡಿದಿರಿ, ನಷ್ಟ ಏನ್ ನೋಡಿದಿರಿ ನೀವು?
ನಷ್ಟನೂ ಉಂಟು, ಲಾಭನೂ ಉಂಟು. ಈ ಕಳೆದ ಒಂದ್ 3-4 ವರ್ಷ ಎಲ್ಲ ರೇಟ್ ಕಮ್ಮಿ ಇತ್ತು. ಈಗ ರೇಟ್ ಆಗಿದೆ ಸ್ವಲ್ಪ, ಪರವಾಗಿಲ್ಲ, ಒಳ್ಳೆ.
ಕಮ್ಮಿ ಅಂದ್ರೆ ಎಷ್ಟು ಕಮ್ಮಿವರೆಗೆ ಹೋಗುತ್ತೆ ಈ ಶುಂಠಿ ರೇಟು?
ಶುಂಠಿ ರೇಟು 1000, 1200, 2000 ಹಿಂಗೆಲ್ಲ ಆಗಿತ್ತು, 3000 ಆ ರೇಟಲ್ಲೆಲ್ಲ ಈ ಜಮೀನೆಲ್ಲ ರೇಟೆಲ್ಲ ಕೊಂಡು ಮಾಡಿದ್ರು ಅಷ್ಟು ನಷ್ಟ ಆಗತ್ತೆ.
ಹಾ ಹಾ ನಷ್ಟನೇ. ಹಾ
ಇವಾಗ ಪರವಾಗಿಲ್ಲ, 8000 10,000 ರೇಟ್ ಇದೆ ಈಗ ಹೋದ ವರ್ಷದಿಂದ. ಆ ತರ ರೇಟ್ ಇದ್ರೆ ಈ ಇದ್ರಲ್ಲಿ ವರ್ಕೌಟ್ ಆಗತ್ತೆ.
ಹಾ ಹಾ ಇದ್ರೊಳಗೆ ಮುಖ್ಯವಾಗಿ ಶುಂಠಿ ಬೆಳೆಯಕ್ಕೆ ಬೆಲೆ ಇರಬೇಕು ಅನ್ನೋದು ನೀವೇ ಅನಿಸಿಕೆ.
ಹೌದೌದೌದು, ಬೆಲೆ ಇರಬೇಕು. ಒಂದು 5-6 ಸಾವಿರದ ಮೇಲೆ ಇದ್ರೆ ಈಗಿನ ಖರ್ಚು ವೆಚ್ಚಗಳಲ್ಲಿ.
ಈ ಜಮೀನ್ ನಿಮ್ ಸ್ವಂತದ್ದ ದಿನೇಶ್ ಅವರೇ?
ಅಲ್ಲ, ಬೇರೆಯವ್ರದ್ದು ತಗೊಂಡು ಲೀಸಿಗೆ ತಗೊಂಡು ಮಾಡ್ತಾ ಇರೋದು.
ಎಷ್ಟು ವರ್ಷದ ಲೀಸ್ ತಗೊಂಡಿರ್ಬೋದು ನೀವು?
ಇದು 3 ವರ್ಷಕ್ಕೆ ಲೀಸಿಗೆ ತಗೊಂಡಿದೀವಿ.
ಹಾ ಹಾ ಈ 3 ವರ್ಷದ ಲೀಸ್ ಒಳಗೆ ತಾವು ಏನೇನ್ ಬೆಳಿಬೇಕಂತ ಇದ್ದೀರಿ?
ಈಗ ಈ ಸತಿ ಶುಂಠಿ ಹಾಕಿದೀವಿ, ನೆಕ್ಸ್ಟ್ ಶುಂಠಿ ಹಾಕ್ಲಿಕ್ಕೆ ಬರಲ್ಲ ಅದು.
ಅಂದ್ರೆ ಒಂದ್ಸಲಿ ಶುಂಠಿ ಹಾಕಿದ್ರೆ ಮತ್ತೆ ಹಾಕಕ್ ಬರೋದಿಲ್ಲ, ಏನಾಗತ್ತೆ?
ಇಲ್ಲ ಇಲ್ಲ ಇಲ್ಲ, ಬರೋದಿಲ್ಲ ಅದು. ಅದ್ರದ್ದು ಬ್ಯಾಕ್ಟೀರಿಯಾಗಳು ಅದು ಇದು ಕೊಳೆಗಳು ಬಂದಿರತ್ತಲ್ಲ, ನೆಕ್ಸ್ಟ್ ಟೈಮ್ ಹಾಕಿದ್ರೆ ಅದೇ ಮತ್ತೆ ಸ್ಟಾರ್ಟ್ ಆಗತ್ತೆ.
ಹಾ ಹಾ ಆ ಶುಂಠಿಯಲ್ಲಿ ಫಲವತ್ತತೆ ಬರಲ್ಲ ಅನ್ನೋದು,
ಬರಲ್ಲ, ಫಲವತ್ತೆ ಬರಲ್ಲ, ಇಳುವರಿ ಬರಲ್ಲ, ಸಿಗೋದಿಲ್ಲ.
ಇಳುವರಿನೂ ಸಿಗೋದಿಲ್ಲ.
ಒಂದು 4 ವರ್ಷ.
ಯಾರಾದ್ರೂ ಶುಂಠಿ ಹಾಕಿದ್ರ ಮೇಲೆ ಮತ್ತೆ ಹಾಕಿ ನೋಡಿದಾರ? ಯಾಕಂದ್ರೆ ನಾವು ಬಹಳ ಕೇಳಿದೀವಿ, ಶುಂಠಿ ಒಂದ್ಸತಿ ಹಾಕಿದ್ರೆ ಮತ್ತೆ ಹಾಕಕ್ ಬರಲ್ಲ ಅಂತ.
ಇಲ್ಲಿ ನಮ್ಮ ಸೈಡ್ ಅಲ್ಲಿ ಏನೋ ಯಾರೋ ಹಾಕಿ ಆ ತರ ಯಾರೋ ಪ್ರಯೋಗ ಅಂದ್ರೆ ಹೊಸ ಹೊಸ ಜಾಗನೇ ಹುಡುಕಿ ಮಾಡ್ತಾ ಇರೋ ಬಿಟ್ರೆ.
ಮಲೆನಾಡು ಭಾಗದಲ್ಲಿ ಆತರ ಪ್ರಯತ್ನ ಅಂದ್ರೆ ತುಂಬಾ ದೊಡ್ಡ ದುಡ್ಡು ಇನ್ವೆಸ್ಟ್ ಮಾಡೋದ್ರಿಂದ ಆ ಧೈರ್ಯಕ್ಕೆ ಯಾರು ಕೈ ಹಾಕಕ್ಕೆ ಸಾಧ್ಯ ಆಗಲ್ಲ.
ಹೌದೌದೌದು ಹೌದು, ಸಾಧ್ಯ ಆಗ್ತಾ ಇಲ್ಲ.
ಹಾ ಈ ಜಮೀನ್ ನೀವು ಮಾಡ್ತಾ ಎಷ್ಟು ತಿಂಗಳಾಯ್ತು ಈಗ? ಈ ಕೃಷಿ ಎಷ್ಟು ತಿಂಗಳು ಕೃಷಿ ಇದು?
ಇದು ಕೃಷಿ 10 ತಿಂಗಳು 12 ತಿಂಗಳು ರೇಟಿಗೋಸ್ಕರ ಬೇಕಾ 15 ತಿಂಗಳವರೆಗೂ ಕಾಯ್ತಾರೆ. ಅಂದ್ರೆ 8ರಿಂದ 10 ತಿಂಗಳಿಗೆ ಬರುತ್ತೆ. ಮಳೆಗೆ ಹಾಕಿದ್ರೆ, ಮಳೆ ನೀರು ನಂಬ್ಕೊಂಡು ಹಾಕಿದ್ರೆ ಒಂದು 8 ತಿಂಗಳು 6 ತಿಂಗಳು ಬೆಳೆ ಇದು.
ನೀವು ಬೆಳೀತಾ ಇರೋ ಈ ಶುಂಠಿಗೆ ಎಷ್ಟು ತಿಂಗಳಾಯ್ತು ಈಗ?
ಈಗ 3 ತಿಂಗಳಾಗಿದೆ ಸರ್.
ಯಾವ ಕ್ರಮ ಅನುಸರಿಸಬೇಕು ನಾವು ಈ ಕೃಷಿ ಒಳ್ಳೆ ತರದಲ್ಲಿ ಫಲವತ್ತತೆ ಬರಬೇಕು, ಇಳುವರಿ ಚೆನ್ನಾಗಿ ಬರ್ಬೇಕು ಅಂತ ಹೇಳಿದ್ರೆ ಏನ್ ಕ್ರಮ ಅನುಸರಿಸಬೇಕು ದಿನೇಶ್ ಅವರೇ?
ಇಳುವರಿ ಕ್ರಮಗಳಂದ್ರೆ ಸ್ಟಾರ್ಟಿಂಗ್ ಪ್ಲಾಟ್ಗಳನ್ನೆಲ್ಲ ಹೂಟಿ ಮಾಡಿ, ಟ್ರಂಚ್ ಎಲ್ಲ ಮಾಡಿ, ಪೈಪ್ ಲೈನ್ಗಳನ್ನೆಲ್ಲ ಅಳವಡಿಸಿ, ಶುಂಠಿ ಒಳ್ಳೆ ಬೀಜೋಪಚಾರ ಮಾಡಿ ಮೆಡಿಸಿನ್ ಅಲ್ಲಿ.
ಈ ಶುಂಠಿ ಬೀಜ ತಕೊಂಡು ಇಡ್ತಾರಲ್ಲ, ಎಷ್ಟು ದಿನ ಇಡ್ಬೇಕಂತ, ಯಾವ ತರ ಇಡ್ಬೇಕದು?
ಅದು ಒಂದು 20 ದಿನ ಇಟ್ಟರೆ ಸಾಕು. ಕೆಲವರೆಲ್ಲ ಸ್ಟಾರ್ಟಿಂಗ್ ತಗೊಂಡು 2 ತಿಂಗಳು 3 ತಿಂಗಳು ಅಂದ್ರೆ ಕೆಲವರಿಗೆ ಪ್ಲಾಟ್ ಅಲ್ಲಿ ನೀರಿನ ವ್ಯವಸ್ಥೆ ಕರೆಕ್ಟ್ ಆಗಿರಲ್ಲ. ಒಂದು ಮಳೆಗಾಲ 1 ತಿಂಗಳು ಹತ್ರ ಇರುವಾಗ ಹಾಕ್ತಾರೆ. ನೀರಿನ ವ್ಯವಸ್ಥೆ ಫುಲ್ ಇದ್ರೆ ಸ್ಟಾರ್ಟಿಂಗ್ ಮೇ ತಿಂಗಳಲ್ಲೇ ಮಾಡ್ಬೋದು. ಸ್ಟಾರ್ಟಿಂಗ್ ಫೆಬ್ರವರಿಗೂ ಕೆಲವರು ನೀರಿನ ವ್ಯವಸ್ಥೆ ಫುಲ್ ಇದ್ರೆ ಮಾಡ್ತಾರೆ. ಅದು ಇಳುವರಿ ಚೆನ್ನಾಗಿ ಬರುತ್ತೆ.
ಈಗ ಜಾಸ್ತಿ ದಿನ ಇಟ್ಟರೆ ಒಳ್ಳೇದ, 20 ದಿನದಲ್ಲಿ ಮುಗಿಸ್ಕೊಂಡ್ರೆ ಒಳ್ಳೇದಾ ಅಂತ?
ಅಲ್ಲ, ಒಂದು 20 ಒಂದ್ ತಿಂಗಳೊಳಗೆ ಆ ಬೀಜನ ಇಟ್ಟಿದ್ದನ್ನ ಬೀಜ ಸ್ಟಾರ್ಟಿಂಗ್ ಪ್ಲಾಟ್ಗಳಿಂದ ಕಿತ್ಕೊಬಂದು ಚೀಲದಲ್ಲಿ ಇಟ್ಟಿರ್ತಾರೆ, ಸ್ಟಾಕ್ ಇಟ್ಟಿರ್ತಾರೆ.
ಏನ್ ಮಾಡ್ತಾರ ಬೀಜ ಇಟ್ಟಿ?
ಆಮೇಲೆ ಅದನ್ನ ಕಟಿಂಗ್ ಮಾಡಿ ಅದ್ರಲ್ಲಿ ಏನಾರು ವೇಸ್ಟೇಜ್ಗಳು ಹುಳ ಗಿಳದ್ ಏನಾರು ಇದ್ರೆ ಅದನ್ನೆಲ್ಲ ಎಕ್ಸ್ಟ್ರಾ ಬೇರ್ಪಡಿಸಿ ಅದಕ್ಕೆ ಬೀಜೋಪಚಾರ ಅಂದ್ರೆ ಅದಕ್ಕೊಂದು ಮೆಡಿಸಿನ್ ಎಲ್ಲ ಸಿಗತ್ತೆ ಶುಂಠಿಗೆ. ಅದನ್ನ ಅದರಲ್ಲಿ ಹಾಕಿ ಅದನ್ನ ಇಟ್ಟಿರ್ತಾರೆ.
ಸಾವಯವ ಪದ್ಧತಿಯಲ್ಲಿ ಮಾಡ್ತಾರೋ ಇಲ್ಲ ರಾಸಾಯನಿಕ ಪದ್ಧತಿ ಅನುಸರಿಸ್ತಾರ?
ಇಲ್ಲ, ರಾಸಾಯನಿಕನೂ ಉಂಟು, ಸಾವಯವನೂ ಉಂಟು. ಸ್ಟಾರ್ಟಿಂಗ್ ಸಾವಯವ ಗೊಬ್ಬರನೇ ನಾಟಿ ಮಾಡೋ ಟೈಮ್ನಲ್ಲಿ ಫಸ್ಟ್ ಬೀಜ ಪ್ರಾರಂಭ ಆಗತ್ತೆ ಸ್ಟಾರ್ಟಿಂಗು.
ಪ್ರಾರಂಭ ಸಾವಯವದಿಂದಾನೇ ಪ್ರಾರಂಭ ಮಾಡ್ತಾರೆ.
ಆಮೇಲೆ ತದನಂತರ ಒಂದು 20 ದಿನದ ನಂತರ ರಾಸಾಯನಿಕ ಸಿಂಪಡಣೆ.
ಈ ಗದ್ದೆ ಹೂಟಿ ಎಲ್ಲ ಮಾಡಕ್ಕೆ ಯಂತ್ರೋಪಕರಣ ಬಳಕೆನೆ ಜಾಸ್ತಿನೋ ಇಲ್ಲ ಕೆಲಸದ ಆಳು ಬೇಕಾಗತ್ತ?
ಇಲ್ಲ, ಯಂತ್ರೋಪಕರಣಗಳೆಲ್ಲ ಜಾಸ್ತಿ, ಟ್ರ್ಯಾಕ್ಟರ್ಗಳು, ಇಟಾಚಿಗಳು, JCBಗಳು ಇಂಥವೆಲ್ಲ ಬೇಕಾಗುತ್ತೆ.
ಯಾವ್ಯಾವ ಯಂತ್ರ ಜಾಸ್ತಿ ಬಳಸ್ತೀರಿ ನೀವು?
ನಮಗೆ ಟ್ರ್ಯಾಕ್ಟ್ರು ಮತ್ತೆ ಇಟಾಚಿಗಳು ಬೇಕಾಗತ್ತೆ ಇಂಪಾರ್ಟೆಂಟು. ಟ್ರಂಚ್ ಎಲ್ಲ ಮಾಡೋದು ಆಳ್ ಕಳೆಯೆಲ್ಲ ಬಹಳ ತುಂಬಾ ಕಾಸ್ಟ್ಲಿ ಆಗತ್ತೆ ಟ್ರಂಚ್ ಮಾಡೋದೆಲ್ಲ. ಹಾಗಾಗಿ ಅದನ್ನ ಇಟಾಚಿ ಮಾಡ್ತೀವಿ ಫಸ್ಟ್.
ಹಿಟಾಚಿಯಿಂದ ಪಟ್ಟೆ ಎಲ್ಲ ಮಾಡ್ಕೊಂತೀರಿ.
ಪಟ್ಟೆ ಎಲ್ಲ
ಮುಂಚೆ ಸಣ್ಣ ಹಿಟಾಚಿ ಬರ್ತದೆ ಅದ?
ಅಲ್ಲ, ದೊಡ್ಡದ್ರಲ್ಲೇ.
ದೊಡ್ಡದು ಯಾವ ತರ ಬಳಸ್ತಿರೋದು?
ದೊಡ್ಡದ್ರಲ್ಲಿ ಕಾಜಿಗೆ ಹೊಡೆಯೋಕೆಲ್ಲ ಅದಕ್ಕೆ ನಮ್ಮ ಒಂದು 18 ಅಡಿ ಪಟ್ಟೆ ಅಂದ್ರೆ 18 ಅಡಿಗೆ ಒಂದು ಮಾರ್ಕ್ ಮಾಡಿ ಟ್ರಂಚ್ ಮಾಡಿಸ್ತೀವಿ ನೇರ ನೇರ ನೇರ.
ನೇರ ಟ್ರೆಂಡ್ಸ್.
ಆಮೇಲೆ ಜನ ಆಳ್ ಕೈಯಲ್ಲಿ ಪಟ್ಟೆಗಳನ್ನು ಮಾಡಿಸ್ತೀವಿ, ಒಂದು 3 ಅಡಿ ಪಟ್ಟೆ.